ಕಡು ಭ್ರಷ್ಟರ ಬೇಟೆಯಾಡಿದೆ Asianet Suvarna News. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್. ಹಣ ಕೊಟ್ರೆ ಸರ್ಕಾರದ ಸೌಲಭ್ಯ ಅಂತಾನೆ ಧನದಾಹಿ ಅಧಿಕಾರಿ. ಗಂಗಾ ಕಲ್ಯಾಣ ಬೇಕು ಅಂದ್ರೂ ದುಡ್ಡು ಬೇಕು, ಸ್ವಾವಲಂಬಿ ಸಾರಥಿ ಯೋಜನೆ ಬೇಕು ಅಂದ್ರೂ ದುಡ್ಡು ಬೇಕು. ಖುಲ್ಲಂ ಖುಲ್ಲ ಲಂಚಕ್ಕೆ ಈತ ಬೇಡಿಕೆ ಇಡ್ತಾ ಇದ್ದಾನೆ. ಮೇಲೆ ಅಂದ್ರೆ ಸರ್ಕಾರಕ್ಕ, ಶಾಸಕರಿಗ, ಸಚಿವರಿಗ ಅಥವಾ ಅಧಿಕಾರಿಗಳಿಗೇನಾ? ಅಧಿಕಾರಿಗಳಿಂದ ಹಣ ಸಂಗ್ರಹಿಸೋದಕ್ಕೆ ಸರ್ಕಾರ ಮುಂದಾಯ್ತಾ? ಜನರಿಂದ ಲಂಚ ಪಡೆದ ಅಧಿಕಾರಿಗಳು ಹಣ ಸಂಗ್ರಹ ಮಾಡ್ತಿದ್ದಾರ? ಇಲ್ಲಿ ಅಧಿಕಾರಿ ಕೈ ಬೆಚ್ಚಗೆ ಮಾಡದೇ ಇದ್ರೆ ಕೆಲಸ ಆಗಲ್ಲ. ನಿಮ್ ಗಂಗಾ ಕಲ್ಯಾಣ ಯೋಜನೆ ಬೇಕು ಅಂದ್ರೂ ದುಡ್ಡು ಕೊಡ್ಬೇಕು, ಅಥವಾ ಬೇರೆ ಯೋಜನೆ ಬೇಕು ಅಂದ್ರೂ ದುಡ್ಡು ಕೊಡ್ಬೇಕು. ಮೇಲ್ನವರು ಕೊಡ್ಬೇಕಪ್ಪ, ನೀವು ಕೊಡಿ ಅಂತ ಕೇಳ್ತಾರೆ. ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲದೆ ಲಂಚ ಕೇಳ್ತಾರೆ. ಸರ್ಕಾರದಿಂದ ಫ್ರೀಯಾಗಿ ಸಿಗುವ ಯೋಜನೆಗಳಿಗೆ ಇಲ್ಲಿ ಲಂಚ ಕೊಡಬೇಕಾಗತ್ತೆ. ಸಣ್ಣದೊಂದು ಜಮೀನಿದೆ, ಅಲ್ಲಿ ಬೋರ್ ಹೊಡೆಸ್ಬೇಕು, ಗಂಗಾ ಕಲ್ಯಾಣ ಯೋಜನೆ ಇದೆ, ದಯವಿಟ್ಟು ಮಾಡ್ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ದುಡ್ಡು ಕೊಡಿ ಅಂತಾರೆ. ಮೇಲ್ನವರು ಕೊಡ್ಬೇಕಪ್ಪ, ಏನ್ ಮಾಡೋದು ಅಂತ ಹೇಳ್ತಾರೆ. ಇದು Asianet Suvarna News ಬೇಟೆಯಾಡಿರೋ ಸ್ಟೋರಿ, ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್. ಇದು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಕಥೆ. ಅಧಿಕಾರಿ ಹುಂಡಿಗೆ ಕಾಣಿಕೆ ಹಾಕಿದ್ರೆ ಮಾತ್ರ ಅಲ್ಲಿ ಪ್ರಸಾದ ಸಿಗೋದು. ನಿಗಮದ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲೂ ಭ್ರಷ್ಟಾಚಾರ, ಫೋರ್ ವೀಲರ್ ನೀಡುವ ಯೋಜನೆಯಲ್ಲೂ ಲಂಚ. ನಿಗಮದ ಅಧಿಕಾರಿಯಿಂದ ರೇಟ್ ಕಾರ್ಡ್ ರೆಡಿ ಆಗಿರುತ್ತೆ. ನೀವು ಹೋದ್ರೆ ರೇಟ್ ಕಾರ್ಡ್ ಫುಲ್ ರೆಡಿ ಇರುತ್ತೆ. ಗದಗದಲ್ಲಿ ಫಲಾನುಭವಿಗಳಿಗೆ ನೀವು ಏನೇ ಕೊಡಬೇಕು ಅಂದ್ರು, ಏನೇ ಯೋಜನೆ ಕೈಗೆ ಸಿಗ್ಬೇಕು ಅಂದ್ರೂ ದುಡ್ಡು ಕೊಡಬೇಕು. ಅಲ್ಲಿನ ಫಲಾನುಭವಿಗಳು ಸುವರ್ಣ ನ್ಯೂಸ್ಗೆ ಹೇಳಿದ ನೋವಿನ ಕಥೆ ಇದು. ಲಂಚ ಪಡೆಯೋ ಬಗ್ಗೆ ಫಲಾನುಭವಿಗಳಿಂದ ಮಾಹಿತಿ ಪಡೆದು ಎಷ್ಟು ಲಂಚ ಕೊಟ್ಟಿದ್ದೀವಿ ಅಂತ ಕೂಡ ಫಲಾನುಭವಿಗಳು ಬಾಯಿ ಬಿಟ್ಟಿದ್ದಾರೆ.
ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ.
ನಮಸ್ಕಾರ. ಏನು ಇವ್ರು ಡೈರೆಕ್ಟ್ ಇದು ಮಾಡಿದ್ರ ಹೆಂಗ್ರಿ ಇವ್ರು?
ಅದನ್ನ ಇಷ್ಟು ಕೊಡ್ಬೇಕಂತ ಹೇಳಿದ್ರಿ ಅವ್ರು, ಹೇಳಿಟ್ಟಿದ್ರ.
ಹಾ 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 ನಮಗೂ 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 15 ಕೇಳಾರ.
ನಾನು ಅದಕ್ಕೆ ಹ್ಞೂ ರೀ.
ಈಗೇನ್ ಕಡಿಮೆ ಆಗೋ ಇದ್ರಾಗ ಐತನ್ರಿ ಹೆಂಗ?
ಇಲ್ರಿ, ಅವ್ರು ಅವ್ರ ಅಂತೇಳಿ ಹೋದ್ರ ಅವ್ರು ಯಾರೋ ಒಬ್ರನ್ನ ಕಳಿಸ್ತಾರೆ ಅವ್ರು.
ಹಾ ಹಾ ಹಾ.
ಏನ್ರ ಕಡಿಮೆ ಅಂದ್ರೆ ಎಷ್ಟ್ ಮಾಡ್ಬೋದ್ರಿ?
ಅಂದಾಜ್ ಲಾಸ್ಟ್ ಅಂದ್ರ ಒಂದ್ 10 ಮಾಡ್ಬೋದ್ರಿ ನನಗ ಅನ್ಸೈತಿ. ಅವ್ರು ಏನ್ ಮಾಡ್ತಾರ ಗೊತ್ತಿಲ್ರಿ. ಒಮ್ಮೊಮ್ಮೆ ಅವ್ರ ಮೂಡ್ ಹೆಂಗ್ ಇರುತ್ತೆ ಹಂಗ್ರಿ, ಹ್ಞೂ ಅಂದ್ರ ಹ್ಞೂ ಅಂತ ಬಿಡ್ತಾರ.
ಹಾ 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 ಹಾ.
ಇಲ್ಲ ಅಂದ್ರ ಮತ್ತ ಅದ 15ಕ್ಕೆ ಮುಗಿದ್ ಹಂಗ ಆಕತ್ರಿ ಬಾಳೆ.
ಈಗ ಅದ ಕಡಿಮೆ ಮಾಡ್ಸೋದೇನ್ ಡಿಸ್ಟ್ರಿಕ್ಟ್ ಆಫೀಸರ್ ಮಳಲಿ ಅವ್ರ ಕಡೆಯಿಂದ ಮಾತಾಡ್ಬೇಕು ಏನ ಅವ್ರ ಬೇರೆ ಆಫೀಸ್ನವ್ರ ಕಡೆ ಮಾತಾಡ್ಬೇಕು?
ಅವ್ರಿಗೆ ಅಂತಲ್ಲಿ ಹೋದ್ರ ಅವ್ರು ಹೇಳ್ತಾರ್ರಿ ಇಂತ ಇಲ್ಲಿ ಅಲ್ಲಿ ಮಾತಾಡುವಂತಂದ್ ಹಂಗ್ರಿ.
ಹಾ ಹಾ.
ಹ್ಮ್.
ಎದಕ್ ಅಂತಾರ್ರಿ ಈಗ? ಏನದ ಆಫೀಸದ್ ಖರ್ಚಿಗೋ ಏನದ ಅವ್ರಿಗೆ ಎದ್ರದ್ ಇದು?
ಈ ಎದ್ರದ ಅಂದ್ರ ಏನ್ ಲೆಕ್ಕ ನಡವಲ್ರಿ. UTR ತರ್ಸಿ ಕೊಡ್ತೇನೆ ಅಂತಾರ ಅವ್ರು. ಏನ್ ಹೇಳ್ಬೇಕ್ರಿ?
ಹಾ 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 ಹಾ.
ಹ್ಮ್.
ಅದ್ರದ್ದೇನ್ ಅದಕ್ಕೆ ರೆಸಿಪ್ಟ್ ಏನಿಲ್ಲ?
ಏ ಅದಕ್ಕೆ ಹೆಂಗ್ರಿ?
ಹಾ ಹಾ, ಒಟ್ಟ ಲಂಚ ಅದು.
ಹಾ, ಮತ್ ಹಂಗಾರಿ ಲೆಕ್ಕ ಈಗ ಅದ.
ಹಾ ಹಾ. ಈಗ ಕೊಡಬೇಕ್ ಹಂಗಂದ್ರ, ಕೊಡ್ಲಿಲ್ಲ ಅಂದ್ರ ನಡುದಿಲ್ರಿ.
ಅಂದ್ರ ಅವ್ರು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಡಿಲೇ ಮಾಡಕತ್ ಬಿಡ್ತಾರ ಅವ್ರು.
ಹಾ ಹಾ
ಈಗ ಕಾರಣ ಹೇಳಕತ್ತನಪ್ಪ ಅಂದ್ರ ನಾವು ಏನ್ ಮಾಡ್ಬೇಕಂತ ಹೇಳಿ ಸರ?
ಹಾ ಹಾ, ಅದು ಖರೆ.
ನಾವ್ ನೀವು ದುಡ್ಕೊಂಡ್ ತಿನ್ನೋರ್ ಆಗ್ಬಿಡ್ತೇವ್ರಿ. ಎದಕ್ ಬೇಕಪ್ಪ ಸುಮ್ಮನೆ ತಕ ಹಾಳಾಗ್ಯ ತಗೊಟ್ಟು ಏಟ್ರ ಒಟ್ಟು ಇದು ಮಾಡಿ ಮತ್ತ ನಮಗ ಬರಾಟ ಬಂದ್ರ ಇದನ್ನ ಮಾಡಿದ್ರ ಸಾಕ ಅನ್ನೋ ಲೆಕ್ಕದ ನಾವ್ ಇರ್ತೇವ್ರಿ ಈಗ.
ಹೌದ್. ಹಾ. ಏನ್ ಎದಕ್ ಸರ್ಕಾರಕ್ಕ ಅಂತಾರೋ ಎದಕ್ ಅಂತಾರ್ರಿ ಇವ್ರು? ಎಲ್ಲ ಇಲ್ಲಿ ಶಾಸಕರು ಏನ್ ಹಾ ಹಾ ಹಾ, ಮ್ಯಾಲ್ನವ್ರು ಮುಟ್ಟಿಸ್ಬೇಕು.
ಹಂಗ್ ಬಾಯ್ ಏ ಬಾಯ್ ಬಿಟ್ಟು ಹೇಳಲ್ರಿ ಅವ್ರು. ಅಲ್ಲಿ ಮ್ಯಾಗ್ಲವ್ರು ಮುಟ್ಟಿಸ್ಬೇಕಂತಾರ ಅವ್ರು. ಹ್ಮ್.
ಮ್ಯಾಲ್ನವ್ರ ಅಂದ್ರ ಸರ್ಕಾರಕ್ಕನ.
ಮತ್ತ್ ಹಂಗ ಲೆಕ್ಕ ಆಕತ್ರಿ ಅದ.
ಹಾ ಹಾ ಹಾ.
ಹ್ಮ್.
ಏನ್ರಪ್ಪ ಅವ್ರು 10,000 ಅಂದ್ರ ನಮ್ಗ ಏನು ದುಡ್ಮಿದ್ ಎಲ್ಲಾ ಅದಕ್ಕ ಇಡ್ಬೇಕಾಕತ್.
ಏನ ನೀವು ಏನ್ ಅನ್ಕಂತೀರ, ಯಾಕ್ರ ಮಾಡ್ಕೊಂಡ್ ಅನ್ಸ್ಬಿಡತ್ರಿ. ಈಗ ಆಲ್ರೆಡಿ ಒಂದ್ 50 ಖರ್ಚು ಮಾಡ್ಬಿಟ್ಟನ್ರಿ ಅವ್ನ ಅದಕ್ಕೆ.
ಹಾ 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 ಹಾ.
ಹಾ, ಬ್ಯಾಂಕ್ನವ್ರ ಒಂದ್ ಸ್ವಲ್ಪ ಒಂದ್ 5-6 ಸಾವಿರ ಹಾಳು ಮಾಡಿದ್ರಿ.
ಹಾ
ಹಾ, ಕೊಟೇಶನ್ ಅದು ಹೊಳ್ಳಿ ಇದೊಂದು ಪ್ರಾಜೆಕ್ಟ್ ರಿಪೋರ್ಟ್ ಅದು ಇದು ಅಡ್ಡಾಡಕ ಮಾಡಕಂದ್ರ ಅದೊಂದ್ 10,000 ಹೋಗಿತ್ರಿ ಅಂತಲ್ಲಿ.
ಹಾ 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 ಹಾ.
ಹೊಳ್ಳಿ ಮತ್ತ್ ಹೊಳ್ಳಿ ಅದು ಬಾಂಡ್ ಗಿಂಡ್ ಮತ್ತ್ ಅವ್ರೊಂದ್ ಇನ್ನೊಂದ್ 5-10 ಸಾವಿರ ಖರ್ಚು ಬರ್ತೈತ್ರಿ ಅಲ್ಲಿ ಬ್ಯಾಂಕ್ನಾಗ.
ಹಾ ಹಾ ಹಾ.
ಮತ್ತ್ ಇವ್ರಿಗೆ ಒಂದ್ರಿ.
ಹ್ಮ್.
ಸಾಕಾಗಿ ಹೋಯ್ತು. ಗೌರ್ಮೆಂಟ್ ಅನ್ನೋದು ಪುಕ್ಸಟ್ಟೆ ಬರ್ತದೆ ಅಂದ್ರೆ ಇವ್ರು ನಡುವ್ಲವ್ರು ಏನಂತಾರಲ್ಲ, ದೇವ್ರ ಹೊರ ಕೊಟ್ಟು ಪೂಜಾರಿ ಹೊರ ಕೊಡಲ್ಲ ಅನ್ನೋ ಲೆಕ್ಕ ಆತ ನಮ್ ಬಳೆ.
ಹಾ, ಕರೆ ಐತ್ ಕರೆ ಐತ್.
ಹ್ಮ್.
ಯಾರ್ ನೀವ್?
ಇದು ಫಲಾನುಭವಿಗಳೇ ಬಾಯ್ಬಿಟ್ಟ ಲಂಚದ ಸತ್ಯ ಕಥೆ. ಕಾರು ಪಡೆಯೋದಕ್ಕೆ ಕೊಡಲೇಬೇಕು ಅಧಿಕಾರಿಗಳಿಗೆ ಲಂಚ. ಗದಗದಲ್ಲಿ ಹಣ ಕೊಡದೇ ಇದ್ರೆ ಆಗೋದೇ ಇಲ್ವಂತೆ ಕೆಲಸ. ಸರ್ಕಾರದಿಂದ ಬರುವ ಸಬ್ಸಿಡಿ ಪಡೆಯೋದು ಕೂಡ ಕಷ್ಟ ಕಷ್ಟ. ಇಲ್ಲಿ ಸಬ್ಸಿಡಿ ಬೇಕು ಅಂದ್ರೆ ಸಾಹೇಬರ ಕೈ ಬಿಸಿ ಮಾಡ್ಲೇಬೇಕು. ಕಾರ್ ಖರೀದಿಗೆ 15,000, ಗಂಗಾ ಕಲ್ಯಾಣಕ್ಕೆ 10,000 ಫಿಕ್ಸ್. ಕಚೇರಿಯಲ್ಲೇ ಒಬ್ಬ ಫಲಾನುಭವಿ ಬಾಯ್ಬಿಟ್ಟ ಸತ್ಯ ಇದು. ಹಣ ಕೊಟ್ಟು ಕೆಲಸ ಮಾಡಿಸ್ಕೊಂಡ ಬಗ್ಗೆ ಈತ ಮಾಹಿತಿ ಕೊಟ್ಟಿದ್ದಾನೆ. Asianet Suvarna News ರಹಸ್ಯ ಕಾರ್ಯಾಚರಣೆಯಲ್ಲಿ ಇದು ಬಯಲಾಗಿದೆ.
ನಾ ಏನಾತ?
ಹಂಗೇನ ಮಾಡೋಲ್ಲ, ಹಂಗೇನ ಮಾಡೋಲ್ಲವ.
ಹಾಂ, 15,000 ಫಿಕ್ಸನ್ ಆತ.
ಹಾಂ,
ನಾನು ಯಾರು ಅವ್ರ ಜೊತೆ ಮಾತಾಡಿದರೆ ನೀ ಹೊರಗ್ನವ್ನ ಜೊತೆ?
ಮತ್ತೆ ಇನ್ನೊಬ್ಬ ಮತ್ತೆ
ಅವ್ರಿಗೆ ಸರ್ ಒಂದು ಸ್ವಲ್ಪ ಇದು ಮಾಡ್ಕೋಬೇಕು. ಈಗ ನೀನು ಕಮ್ಮಿ ಮಾಡಿ.
ನೋಡ್ರಿ ಹಿಂಗೈತೆ, ಅವ್ರು ಏನಂತಾರೆ ಗೊತ್ತ? ನೋಡಿ ಹಿಂಗೈತಪ್ಪ, ಮತ್ತೆ ಹೆಂಗೆ ಮಾಡ್ತಿ ಅಂತಾರೆ ಅಷ್ಟೇ. ಮುಂದೆ ಮಾತಾಡೋಲ್ರು ಅವ್ರು. ಮ್ಯಾಗ್ಲ ಕೊಡ್ತು ನಾವು, ನಮಗೇನಲ್ಲ ಅಂತಾರೆ. ಏನಂತಾರೆ, ನೀನು ಮ್ಯಾಗ ಹೋಗಲ್ಲ, ಕೆಳಗೆ ಹೋಗಲ್ಲ, ಇವ್ರಿಗೆ ಹೋಗೋದು. ನಿಮ್ದು ಯಾವ್ದು ಕಾಸ್ಟ್?
ನಮ್ಮದು ಅದಾನ. ಈಗ ಒಬ್ರಿಗೆ ತೊಗೊಂಡ್ರೆ ಅಂದ್ರೆ ಅದನ್ನ ತೊಗೊಂತಾರೆ ಅವ್ರಿಗೆ.
ಅಟ್ಲೀಸ್ಟ್ 10 ಕರ ಮುಗಿಸ್ವಲ್ರು. ತಲೆ ಕೆಟ್ಬಿಟ್ಟೈತೆ ನನಗೆ.
ಈಗ ಮಾತಾಡಿದ್ರ ನೀವು
ಯಾವ ಮಾತಾಡಿ ಮುಗಿಸೇನ್ರಿ.
10ರ ತಗೋರಿ ಅಂದ್ರೆ ಇಲ್ಲ?
2 ದಿನ ಟೈಮ್ ತೊಗೊಂಬರೋ, ಆರಾಮ್ ಬಾ, ಬಂದು ಕೊಡು. ಆಲ್ರೆಡಿ ಬಂದೈತಿ ನಮ್ದು ಎಲ್ಲರೂ UTR number.
Gadag Devaraja Arasu ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಅರಸು ನಿಗಮ ವ್ಯವಸ್ಥಾಪಕ ಮಹದೇವ ಮಳಲಿ ಲಂಚಾವತಾರ. 15,000 ರೂಪಾಯಿ ಮುಟ್ಟಿಸದೇ ಇದ್ರೆ ದಾಖಲೆ ಮುಂದಕ್ಕೆ ಮೂವ್ ಆಗೋದೇ ಇಲ್ಲ. ವ್ಯವಸ್ಥಾಪಕ ಮಹದೇವನ ಆಟಕ್ಕೆ ಫಲಾನುಭವಿಗಳು ಸುಸ್ತು ಹೊಡೆದಿದ್ದಾರೆ. ರೈತರನ್ನೂ ಈ ಧನದಾಹಿ ಅಧಿಕಾರಿ ಬಿಡ್ತಾ ಇಲ್ಲ. ಬೋರ್ವೆಲ್ ಬೇಕು ಅಂತ ಹೇಳಿದ್ರೆ ಸಾಹೇಬರಿಗೆ ಕಾಣಿಕೆ ಕೊಡ್ಲೇಬೇಕು. ಫಲಾನುಭವಿಗಳಿಗೆ ಹೆಸರಲ್ಲಿ ಕಚೇರಿಗೆ ಎಂಟ್ರಿ ಕೊಟ್ಟಿತ್ತು Asianet Suvarna News. Asianet Suvarna News ಪ್ರತಿನಿಧಿ ಬಳಿಯೂ ಈತ ನೇರವಾಗಿ ಲಂಚಕ್ಕೆ ಬೇಡಿಕೆ ಇಟ್ಟ. 3 ಲಕ್ಷ ಸ್ಯಾಂಕ್ಷನ್ ಮಾಡಬೇಕು ಅಂದ್ರೆ 10,000 ರೂಪಾಯಿ ಲಂಚ ಕೊಡಲೇಬೇಕು. ಸರ್ಕಾರಿ ಚೇಂಬರ್ನಲ್ಲೇ ಕೂತು ಖುಲ್ಲಂ ಖುಲ್ಲ ಲಂಚದ ಮಾತು, ಮೇಲ್ ಕೊಡಬೇಕು, ವ್ಯವಸ್ಥೆ ಸರಿ ಇಲ್ಲ, ಏನ್ ಮಾಡೋದು ಅಂತಿದ್ದಾನೆ. ಮೇಲೆ ಅಂದ್ರೆ ಅದು ಇಲಾಖೆ ಸಚಿವರಿಗ, ಜಿಲ್ಲಾ ಉಸ್ತುವಾರಿಗ ಈತನೇ ಹೇಳಬೇಕೀಗ.
ನೀವು ಬಂದಿರಲ್ಲ ಮೊನ್ನೆ?
ಹ್ಞೂ ಸರ್, ನಮ್ಮ ಇವ ಅಳಿಯನ ಕರ್ಕೊಂಬಂದಿದ್ದಲ್ಲ.
ಹಾಂ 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 ಹಾಂ.
ಹಾಂ, ಇವತ್ತು ಮತ್ತೆ ಕೆಲ್ಸಕ್ಕೆ ಹೋಗಿದ್ನಂತೆ.
ಕೊಡಕ್ಕೆ ಬರಲ್ಲ ಅಂತ ಹಾಕ್ತಿದ್ರಲ್ಲ ರೀ ಮತ್ತು ಇವ್ರೇನೋ.
ಅದನ್ನು ಆ ಲೆಟ್ರ್ ಕೊಡೋಕೆ ಇಲ್ಲ ಅಂಥೇಳಿ ಇಷ್ಟು ದಿವ್ಸ ಕಾಡ್ಸಿದ್ರು ಸರ್.
ಹಾಂ
ಆಮೇಲೆ ನಾವೇನು ಮಾಡಿದ್ವಿ, ಮೊನ್ನೆ ಮೀಟಿಂಗ್ ಹೋಗಿದ್ರಂತೆ ಬೆಂಗಳೂರಿಗೆ.
ಹಾಂ ಹಾಂ
ಅವತ್ತು ಬಂದು ಇಲ್ಲೊಬ್ರು ಕೂತ್ಕೊಂಡಿದ್ರು. ಅವ್ರು ಕೇಳಿ, ಇಲ್ಲರಿ ಕೊಟ್ಟಾರ, ಎಲ್ಲರೂ ಕೊಟ್ಟಾರ ಅಂದ್ರೆ, ಕೊಟ್ಟಾರ ಅಂದ್ರೆ ಅದನ್ನು ಕೇಳಿರಿ, ಅದನ್ನ ಒಂದು ಇದನ್ನ ಕಾಪಿ ತರ್ರಿ ಅಂತ ಇದ್ರು ಅವ್ರು. ಅದಕ್ಕೆ ಫೋಟೋ ಹೊಡೆದು ತೋರಿಸಿದ್ವಿ ಸರ್ ಅವ್ರಿಗೆ, ಹಿಂಗೆ ಕೊಟ್ಟಾರಪ್ಪ ಅಂಥೇಳಿ.
ಹಾಂ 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 ಹಾಂ. ಇವ್ರಿಗಿದ್ದ ಇವ್ರ ರಿಲೇಟಿವ್ ಏನು ಧಾರವಾಡಕ್ಕೆ ಅದಾರನ್ರಿ ಯಾರಾದ್ರು?
ಇಲ್ಲ
ಇಲ್ಲನ್ರಿ? ಅದೇ ಯಾರೋ ಕಾಲ್ ಮಾಡಿದಂಗೆ ಇತ್ತು ರೀ ನನಗೆ, ಅದಕ್ಕಾಗಿ.
ಇಲ್ಲ, ಧಾರವಾಡಕ್ಕೆ ಯಾರು ಇಲ್ಲೇ ಗದಗ.
ಇವ್ರು ತಲಾಟಿಯವ್ರ ನಂಬರ್ ಇದೆ ರೀ ತಮ್ಮ ಕಡೆ?
ತಲಾಟಿ ನಂಬರ್ ಇಲ್ಲ ಸರ್, ನಮ್ಮ ಅಳಿಯ ಕಡೆ ಐತೆ.
ಕೊಡ್ರಿ ಕೊಡ್ರಿ ಸ್ವಲ್ಪ.
ಅಳಿಯ ಕಡೆ ಐತೆ ಸರ್.
ತಮ್ಮ ಹೆಸರು ರೀ?
ಗಿರೀಶ್ ಅಂತ ಸರ್.
ಗಿರೀಶ್.
ಹಾಂ ಹೌದು ಸರ್, ಹಾಂ ಸರ್,
ಅದ ನೀವು ಹೇಳಿದ್ರಲ್ಲ ಮೊನ್ನೆ, ಏನು ಮಾಡ್ತಾರೆ ನೀವು ಏನಾರು ಮಾಡೋಣ ಅಂತಂದ್ರೆ, ಅದಕ್ಕಾಗಿ ಇವೆಲ್ಲ ಚಿಕ್ಕ ಇವೆಲ್ಲ ಏನಾಗ್ತಾವೆ ರೀ, ನಾನು ಡಾಕ್ಯುಮೆಂಟ್ ನಮಗೆ ಆಡಿಟಿಗೆ ಬಂದಾಗ ನಮಗೆ ಮಾಡ್ತಾರೆ.
ಹಾಂ ಸರ್.
ಮತ್ತು ಒಂದು ಸರ್ತಿ ನಾವು ಡಾಕ್ಯುಮೆಂಟ್ ಪರೀಕ್ಷೆ ಬರ್ಬೇಕು ಅದಕ್ಕೆ.
ಏನು ನಮ್ಗೆ ವಿಚಿತ್ರ ಆಗ್ಬಿಡ್ತು ಸರ್. ನಮ್ಗೆ 2-3 ಸಲ ಇಲ್ಲರಿ ಸರ್ ಹೇಳ್ತಾರೆ ಕೊಡ್ತಾರಂತ ಅಂತ, ಇಲ್ರಿ ಇಲ್ರಿ ಅಂತ ಕೂತ್ಕೊಂಡ್ಬಿಟ್ರು ಅವರು.
ನೀರು ಹಾಕ್ಬೇಕಲ್ಲ ಬೋರಲ್ಲಿ ನೀರು ಹೋಗ್ಬೋದು.
ಸರ್. ಹಾಂ ಹಾಂ, ಇದು ಯಾವಾಗ ಆಕತ್ತೆ ಸರ್? ಅದು ಯಾವಾಗ ಆಕತ್ತೆ ಸರ್ ಮುಂದೆ?
ಹಾಂ, ಏನು ನಾವೀಗ ಬಂದು ವಿಸಿಟ್ ಕೊಡ್ತೇನೆ ರೀ ಅಂತೇನೆ.
ಹಾಂ ಸರ್.
ಇಲ್ಲೇ ನಿಯರೆಸ್ಟ್ ಐತೆ ನೋಡ್ರಿ.
ಹಾಂ, ನಿಯರೆಸ್ಟ್ ಸರ್, ನಿಯರೆಸ್ಟ್.
ಇಲ್ಲೇ ಹೌದಲ್ಲ, ಈವ್ನಿಂಗ್ ಟೈಮ್ದಾಗ ಫ್ರೀ ಇರ್ತಾರಲ್ಲ ರೀ. ಈವ್ನಿಂಗ್ ಆಗಲಿ ಬೆಳಗ್ಗಿನ ಅರ್ಲಿ ಮಾರ್ನಿಂಗರ ಆಗಲಿ ವಿಸಿಟ್ ಕೊಡ್ತೇನೆ ರೀ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಸರ್,
ಇವಾಗ ಡಿಸೆಂಬರ್ ಒಳಗಡೆ ಮಾಡ್ತೀರಂತೆ.
ಸರಿ. ನೀವು ಬಂದು ವಿಸಿಟ್ ಮಾಡಿದ್ಮೇಲೆ.
ಹಾಂ, ತಮ್ಮ ಹೆಸ್ರೇನು ಅಂದ್ರೆ ಗಿರೀಶ.
ಗಿರೀಶ್. ಹಾಂ ಸರ್. ಆಕತ್ತಲ್ಲ ಸರ್ ಇದು? ಆಕತ್ತಲ್ಲ ಸರ್ ಇದು?
ಮಾಡೋಣ ಸ್ವಲ್ಪ ಹೇಳ್ರಿ.
ಹ್ಞೂ ಹಾಂ,
ನಿಮ್ಮ ಏನೊಂದು ಬೋರ್ ಹಾಕಿ ನಿಮಗೆ TCನೂ ಐತೇನ್ರಿ ಅಲ್ಲಿ ಆಜು ಬಾಜು ಏನಾರು?
ಏನಿಲ್ಲ ಸರ್, ಅದು ಏನಿಲ್ಲ ಸ್ವಲ್ಪ.
ಎಷ್ಟು?
ಹಾಗಾದ್ರೆ ಇಲ್ಲಿ ಗಂಗಾ ಕಲ್ಯಾಣ ಯೋಜನೆ ಬೇಕು ಅಂದ್ರೂ ಕೂಡ ದುಡ್ಡು ಕೊಡಬೇಕು, ಯಾವ್ದಾದ್ರು ಸಬ್ಸಿಡಿಗಳು ಕೊಡಬೇಕು ಅಂದ್ರೂ ಕೂಡ ದುಡ್ಡು ಕೊಡಬೇಕು. ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳಿಸೋದಕ್ಕೆ ನಮ್ಮ ರಿಪೋರ್ಟರ್ ಗಿರೀಶ್ ಜಾಯಿನ್ ಆಗ್ತಾ ಇದ್ದಾರೆ ಲೈವ್ನಲ್ಲಿ. ಗಿರೀಶ್, ಸ್ಪಷ್ಟವಾಗಿ ವ್ಯವಸ್ಥಾಪಕ ಮಾತನಾಡಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಏನು ಬೇಕು ಅಂದ್ರೂ ದುಡ್ಡು, ಇಲ್ಲಿ ಸರ್ಕಾರದಿಂದ ಫ್ರೀ ಕೊಡೋ ಯಾವ ಯೋಜನೆ ಬೇಕು ಅಂದ್ರೂ ದುಡ್ಡು. ಹಿಂಗ್ ದುಡ್ಡು ಕೊಡಬೇಕು ಅಂದ್ರೆ ಪ್ರೈವೇಟ್ ಆಗಿ ಹಾಕಿಸ್ಕೊಳ್ತಾರೆ, ಸರ್ಕಾರ ನಂಬ್ಕೊಂಡು ಯಾಕೆ ಕೂತ್ಕೋಬೇಕು? ಯಾವ ರೀತಿ ಲಂಚಾವತಾರ ಇಲ್ಲಿ ಕುಣಿತಾ ಇದೆ?
ಹೌದು ಭವನ, ಅಂದ್ರೆ ಈ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಅಂತ ಹೇಳಿ ಪ್ರತ್ಯೇಕ ನಿಗಮವನ್ನ ಸ್ಥಾಪನೆ ಮಾಡಲಾಗಿದೆ. ಅಲ್ಲಿ ಸಾಲ ಸೌಲಭ್ಯ ಆಗಿರ್ಬೋದು, ಸ್ವಾವಲಂಬಿ ಸಾರಥಿ ಯೋಜನೆ ಅಡಿಯಲ್ಲಿ ಫೋರ್ ವೀಲರ್ ಕೊಡುವಂತಹ ಯೋಜನೆಗಳಾಗಿರ್ಬೋದು, ಅಥವಾ ಈ ಬೋರ್ವೆಲ್ ಕೊಡಿಸುವಂತಹ ಯೋಜನೆಗಳನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಆದ್ರೆ ಇದರಲ್ಲೂ ಕೂಡ ಸರ್ಕಾರ ಇದರಲ್ಲೂ ಕೂಡ ಲಂಚ ಬೇಡಿಕೆ ಇಡ್ತಾ ಇದೆಯಾ ಅನ್ನೋದು, ಅಂದ್ರೆ ಅಧಿಕಾರಿಗಳು ಲಂಚದ ಬೇಡಿಕೆಯನ್ನ ಇಟ್ಟು ಫಲಾನುಭವಿಗಳಿಗೆ ಒಂದ್ ರೀತಿಯ ತೊಂದರೆ ಕೊಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. Asianet Suvarna Newsಗೆ ಒಂದು ದೂರು ಬರುತ್ತೆ ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ, ಅಂದ್ರೆ 3 ಲಕ್ಷದವರೆಗೂ ಕಾರ್ ಖರೀದಿ ಮಾಡಿದ್ರೆ 3 ಲಕ್ಷದವರೆಗೂ ಸಬ್ಸಿಡಿ ಸಿಗುತ್ತೆ. ಆ ಸಬ್ಸಿಡಿಯನ್ನ ಪಡಿಲಿಕ್ಕೆ ಹೋದಂತಹ ಫಲಾನುಭವಿಗಳಿಗೆ 15,000 ರೂಪಾಯಿ ಕೇಳ್ತಾ ಇದ್ದಾರೆ ಅನ್ನೋ ದೂರು ಬಂದಿತ್ತು. ಈ ದೂರ ಆಧಾರದ ಮೇಲೆ ಕಚೇರಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ಕೆಲ ಫಲಾನುಭವಿಗಳಿಗೆ, ಅಂದ್ರೆ ದಿನವೊಂದಕ್ಕೆ 3 ರಿಂದ 5 ಫಲಾನುಭವಿಗಳಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಟಾರ್ಗೆಟೆಡ್ ಫಲಾನುಭವಿಗಳನ್ನು ಮಾತ್ರ ಕರೀತಾರೆ, ಹೆಚ್ಚಿಗೆ ಜನರನ್ನ ಮಾತನಾಡಿಸೋದಿಲ್ಲ. 5 ಫಲಾನುಭವಿಗಳು ದಿನವೊಂದಕ್ಕೆ ಕರೆದು 15,000 ರೂಪಾಯಿ ಬೇಡಿಕೆಯನ್ನ ಇಡ್ತಾ ಇದ್ರು ಅಂತ ಮಾಹಿತಿ ಇತ್ತು. ಅಲ್ಲಿ ಹೋದಾಗ್ಲೂ ಕೂಡ ಇದೇ ಗೋಳನ್ನ ಅಲ್ಲಿಯ ಫಲಾನುಭವಿಗಳು ಹೇಳ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ 50,000 ರೂಪಾಯಿವರೆಗೂ ನಾವು ಲಂಚದ ರೂಪದಲ್ಲಿ ನೀಡುವಂತ ಪರಿಸ್ಥಿತಿ ಎದುರಾಗಿದೆ. 15,000 ರೂಪಾಯಿ ಮಹಾದೇವ್ ಮಳಲಿ ಅವರೇ ಕೇಳ್ತಾ ಇದ್ದಾರೆ. ಇದನ್ನ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಸರ್ಕಾರದ ಕಡೆಗೆ ಬೊಟ್ಟನ್ನು ತೋರಿಸ್ತಾ ಇದ್ದಾರೆ. ಅಂದ್ರೆ ಮೇಲೆ ಮುಟ್ಟಿಸ್ಬೇಕು, ಯಾರಂತ ಹೇಳಿ ಹೆಸರು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಮೇಲೆ ಮುಟ್ಟಿಸ್ಬೇಕು ಅನ್ನೋ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಹೀಗಾಗಿ ಒಬ್ಬ ಫಲಾನುಭವಿ ವೇಷದಲ್ಲೂ ಕೂಡ Asianet Suvarna News ಕಚೇರಿಗೆ ಭೇಟಿ ಕೊಟ್ಟಿತ್ತು. ಅಲ್ಲಿ ಗಂಗಾ ಕಲ್ಯಾಣ ಯೋಜನೆಯ ವಿಷಯವಾಗಿ ಮಾತನಾಡ್ತಾ ಅಂತ ಸಂದರ್ಭದಲ್ಲಿ 10,000 ರೂಪಾಯಿ ಕೊಡಿ, 3 ಲಕ್ಷದವರೆಗೂ ಕೆಲಸ ಆಗುತ್ತೆ, TC ಯನ್ನ ಕೂಡಿಸ್ತೇವೆ, ಬೋರ್ವೆಲ್ ಕೊರೆಸುವಂತ ಕೆಲಸಗಳಾಗುತ್ತೆ, 3 ಲಕ್ಷದವರೆಗೆ ಕೆಲಸ ಮಾಡೋದ್ರಿಂದ 10,000 ರೂಪಾಯಿ ಕೊಡಬೇಕಾಗುತ್ತೆ ಅನ್ನೋ ಮಾತನ್ನ ಕಚೇರಿಯಲ್ಲೇ ಕೂತ್ಕೊಂಡು ಮಹಾದೇವ ಮಳಲಿ ಕೇಳಿರ್ತಕ್ಕಂಥದ್ದು. ನಮ್ಮ ಎದುರಿಗೂ ಕೂಡ ಮೇಲೆ ಮುಟ್ಟಿಸಬೇಕಾಗತ್ತೆ ಅನ್ನೋ ಮಾತನ್ನ, ಮೇಲೆ ಅನ್ನೋ ಮಾತನ್ನ ಹೇಳ್ತಾರೆ. ಮೇಲೆ ಅನ್ನೋದಾದ್ರೆ ಸಚಿವರಿಗ, ಇಲಾಖೆ ಸಚಿವರಿಗ, ಉಸ್ತುವಾರಿಯವರಿಗೆ ಅಥವಾ ಸರ್ಕಾರಕ್ಕೆ ಅನ್ನೋ ಪ್ರಶ್ನೆ ಕೂಡ ಮೂಡಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಫಲಾನುಭವಿ ಸಾಲ ಸೌಲಭ್ಯದಲ್ಲೂ ಕೂಡ ಲಂಚದ ಬೇಡಿಕೆ ಇಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ.
ಓಕೆ
ಇದೇ ರೀತಿ ನಿರಂತರವಾಗಿ ಫಲಾನುಭವಿಗಳಿಂದ ಹಣ ವಸೂಲಿ ಮಾಡ್ತಾ ಇದ್ದಾರೆ. ಸಾರ್ವಜನಿಕರು ಈಗ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮೇಲೆ ಅನ್ನೋ ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ ಮೂಡಿರ್ತಕ್ಕಂಥದ್ದು. ಮೇಲೆ ಅನ್ನೋದು ಆದ್ರೆ ಯಾರಿಗೆ, ಅಧಿಕಾರಿಗಳಿಗಾಗ ಅಥವಾ ಸರ್ಕಾರಕ್ಕೆ ಅನ್ನೋದು ಈ ಬಗ್ಗೆ ಸಮಗ್ರವಾದ ತನಿಖೆಯನ್ನ ನಡೆಸಬೇಕು ಅನ್ನೋದು ಕೂಡ ಇಲ್ಲಿಯ ಫಲಾನುಭವಿಗಳ ಆಗ್ರಹ ಆಗಿದೆ.
ಓಕೆ ಎಸ್, ಧನ್ಯವಾದ ಗಿರೀಶ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.